ಕೆಲ್ಸಕ್ಕೆ ಹೋಗಂಗಿಲ್ರಿ, ಮನ್ಯಾಗ ಕೂತೀರಿ ನೀವು ಇವತ್ತ?
ಏನು ಮಾಡ್ಲಿ ಬಿಡ, ಕೆಲ್ಸಕ್ಕೆ ಹೋಗಿ ಬೇಜಾರು ಬಂದೈತೆ ನನಗೂ. ಅದಕ್ಕೆ ಇವತ್ತು ಸೂಟಿ ತೊಗೊಂಡು ಮನ್ಯಾಗ ಕೂತೇನ. ಕೆಟ್ಟ ಬ್ಯಾಸರ ಬಂದಿತ್ತು ನನ್ ನೋಡ.
ಅವ್ವ ಬರೇ ಬ್ಯಾಸ್ರ ಬ್ಯಾಸ್ರ ಅಂತ ಮನ್ಯಾಗ ಕೂತಿರ್ಲ, ಹೋಗಿ ಕೆಲ್ಸಕ್ಕೆ ಹೋಗ್ರಿ. ಮನ್ಯಾಗ ಕೂತೇನ್ ಟಿವಿ ನೋಡ್ಕೊತ್ಕೊಂಡ್ರ ಮತ್ತೇನ್ ಬೇರೆ ಕೆಲ್ಸ ಇಲ್ಲ ನಿಮಗ?
ನಿನಗೇನ್ ತ್ರಾಸ ಆಗತೈತಿ ಮನ್ಯಾಗ ಕೂತ್ರ? ಏನ್ ತಲಿ ಕೆಡ್ಸಾತಿ? ಹೋಗಿ ನಿನ್ ಕೆಲಸ ನೋಡ್ಕೋಗ. ಏನಾರ ಮಾತಾಡ್ಕೋತ ಬಂದಳಿ ಇಲ್ಲಿ ಸ್ಟೈಲ್ ಮಾಡ್ಕೋತ.
ಹ್ಮ್ ನೀವು ಮನ್ಯಾಗ ಕೂತ ನನಗ್ ತ್ರಾಸ್ ಕೊಡೋರು ಇವತ್ತು ಸೂಟಿ ಮಾಡಿ. ವಾ ಹೊಳಿ ಹೊಳಿ ಚಾ ಮಾಡ್ಕೊಂಡ್ ಬಾ, ಅದ್ ಮಾಡ್ಕೊಂಡ್ ಬಾ ಅಂತ ನೀವು ನಾಟಕ ಹೆಚ್ಚ ನಡೆಯಂಗಿಲ್ಲ. ಮತ್ತ ಸೂಟಿ ಹಿಂಗ ಮಾಡಂಗಿಲ್ಲ ನೋಡಿ ನೀವು. ಕೆಲ್ಸ ನೋಡ್ಕೊರಿ ಮೊದಲ.
ಅಲ್ಲ ಅವನವನ ಏನ್ ನನಗೆ ಬೆನ್ ಐತಿನಿ? ನಾ ಮನ್ಯಾಗ ಕೂತ್ರ ನಿನಗೇನ್ ತ್ರಾಸ? ನಾ ನಾಳೆ ಹೋಗ್ತೇನೆ ತಗೋ ಕೆಲ್ಸಕ್ಕ. ನಿನ್ ನಿನ್ ಕೆಲಸ ನೋಡ್ಕೋಲ್ಲ. ನಾ ಏನ್ ಚಾ ಬೇಡಂಗಿಲ್ಲ ತಗೋ. ಗಂಡಗ್ ಚಾ ಮಾಡ್ಕೊಡ್ಲಿಲ್ಲ ಅಂದ್ರೆ ಯಾರು ಮಾಡ್ಕೊಡ್ತೀಯಲ್ಲ?
ಹ್ಮ್ ಕೆಲಸ ಇಲ್ದ ಮನ್ಯಾಗ ಕುಂಡ್ರವ್ರ ಬ್ಯಾರೆದವ್ರ ನೋಡ್ರಿ ಇಲ್ಲ, ಆಜು ಬಾಜುದವ್ರ ಹೆಂಗ್ ಹೋಗಿ ಕೆಲ್ಸಕ್ಕೆ ಹೋಗ್ತಾರ. ಹಾ ಬಾಜು ಮನಿಗ್ ಚಿಗವನ್ ಮಗಂಡ ಏನ ಎಟ್ ವಯಸ್ಸಾದ್ರು ಹೆಂಗ್ ದುಡಿತಿರ್ತಾನ. ನನ್ನ ಗಂಡಿಗ್ ನೋಡ್ರ ಮನ್ಯಾಗ ಕುಂಡ್ರೋದೈತಿ, ಸೂಟಿ ಮಾಡ್ಕೋತ ಹೊಳೆ ಹೊಳೆ ಹೊಳೆ. ಹಾ ಮತ್ತ
ಏ ನೀನ್ ನನಗೆ ಬೆನ್ ಹತ್ಬೇಡ, ನನ್ನ ತಲೆ ಕೆಡಿಸ್ಬೇಡ. ಸರಿ ಅಲ್ಲಿ ನಾ ಟಿವಿ ನೋಡವ ಅದನ್ನ ಹೋಗ, ಕೆಲಸ ನೋಡ್ಕೋಗ್ ನಿಂದ.
ಹಾ ನೋಡ್ಕೋತೇನೆ ನೋಡ್ಕೋತೇನೆ. ಇವತ್ ಸೂಟಿ ಮಾಡೋದಿದ್ರ ಮೊದ್ಲ ಹೇಳ್ಬೇಕಲ್ವ, ಎಲ್ಲರ ಪ್ಯಾಟ್ಯಾಗ ಅಡ್ಡಾಡಿ ಬರ್ತಿದ್ದು. ಹೊಸ ನನಗ ಅರಿವಿನೂ ತಗೋತೈತಿ, ನಾ ಕರ್ಕೊಂಡ್ ಹೋಗ್ತೀನಿ ನಿಮ್ಮನ್ನ.
ಬರೇ ಇದ ಆತ ನಿಂದ ಹೊಸ ಅರಿವಿ. ಅಲ್ಲಿ ಹೋಟೆಲ್ಕ ಇಲ್ಲಿ ಹಿಟೆಲ್ಕ ನಿಮ್ಮವ್ವ ಏನ್ ಗಂಡ ಕಳ್ಸ್ಯಾಳು ಇಲ್ಲೇ. ಬರೇ ಬರೇ ಇಲ್ಲಿ ಹೋಗುನ ಅಲ್ಲಿ ಹೋಗುನ ಒಟ್ಟು ನಾಟಕ ಹಚ್ಚಿದೇನ? ಹೋಗ್ ಹೋಗ್ ಕೆಲಸ ನೋಡ್ಕೋಗ್ ನಿಂದ. ಅಡ್ಗಿ ಮಾಡಿದ್ಯೋ ಇಲ್ಲೋ? ಏನ್ ಮಾಡಿದ್ವಿ ಇವತ್ತು ಅಡ್ಗಿಗೆ?
ಹ್ಮ್ ಏನಾರ ಹೇಳ್ರ, ಹೊಳಿ ಹೊಳಿ ಇದನ್ನ ಬರ್ತೈತಿ. ಅಡಿಗೆ ಅಡಿಗೆ ಒಟ್ಟು ತಿನ್ನೋದು ಅಟ್ಟ ಗೊತ್ತೈತಿ, ಮತ್ತೇನ್ ಕೆಲಸ ಇಲ್ಲ ನಿಮಗ. ಅಡಿಗೆಗೆ ಬದ್ನಿಕಾಯಿ ಪಲ್ಯ, ಆಮೇಲೆ ಅದ ಟಮಾಟಿ ಸಾರ ಅದೆಲ್ಲ ಮಾಡಿ ನೋಡ್ರಿ.
ಹೊಳ್ಳಿ ಬೀಳಿ ಹೊಳ್ಳಿ ಬೀಳಿ ಬದ್ನಿಕಾಯಿ ಪಲ್ಯನ ಮಾಡಿದಿ, ಟಮಾಟಿ ಸಾರ. ಅಯ್ಯೋ, ಸ್ವಲ್ಪ ಏನಾರ ಬ್ಯಾರೆದ್ ಮಾಡ್ಬೇಕು ಇಲ್ಲೋ ಸ್ಪೆಷಲ್? ಹಾ
ಹ್ಮ್ ಬ್ಯಾರೆ ಸ್ಪೆಷಲ್ ಏನ್ ಬೇಕು ನಿಮಗ? ಹಾ ಬ್ಯಾರೆ ಬ್ಯಾರೆ ಬೇಕಾಗ್ತೈತಿ ನಿಮಗ. ಹಾ ತಂದು ಕೊಡ್ಬೇಕಲ್ಲ.
ಯಾಟ್ ಉಲ್ಟಾ ಮಾತಾಡ್ತಿಲೇ, ಯಾಟ್ ಉಲ್ಟಾ ಮಾತಾಡ್ತಿ ನೀ? ನನಗೆ ಚಲೋ ಚಲೋ ಅಡ್ಗಿ ಕೊಟ್ರ ಹೊಳ್ಳಿ ಹೊಳ್ಳಿ ವಾರಕ್ಕೊಂದ್ಸಲ ಅರ್ವಿ ಅಂಗಡಿಗೆ ಒಯ್ತೇನೆ ನಿನಗೆ. ನಾ ಅಡ್ಗಿನ ಸೀದಾ ಕೊಡಂಗಿಲ್ಲ ನನಗೆ ನೀ.
I I I ವಾರಕ್ಕೊಂದ್ಸಲ ಹೋಗವ್ರ ನೀವು? ಮುಖ ನೋಡ್ರಿ ನಿಮ್ದು ಹೋಗಿ. ಹಾ ದೊಡ್ಡ ಮಾತಾಡ್ತೀರಿ, ಕಿಸಿ ಬ್ಯಾಡ್ರಿ ನನ್ನ ಮುಂದೆ ಇಲ್ಲಿ ನಿಂತ್ ನೀವು.
ಅಯ್ಯೇ, ನಾ ಏನ ಸುಳ್ಳು ಹೇಳಾತ ನಿನ್ನ? ಕರೆನ ನಿನಗೆ ಒಯ್ತೀನ. ನೀ ಚಲೋ ಚಲೋ ನನಗೆ ತಿನ್ನಾಕ ಮಾಡಿದಂದ್ರ ಮಸ್ತ್ ನಿನಗೆ ಏನಂತಾರ ಅದ, ಏನೇನು ತರ್ತಾರಲ್ಲ ನಿಮ್ದು ಏನೇನೋ ಇರ್ತಾವಲ್ಲ ಅವು ಸೀರೆ ಅವ ಇವ ಎಲ್ಲ ತಂದು ಕೊಡ್ತೀನಿ ನಾ ನಿನಗೆ.
ಅವ್ವ ಏನ್ ಮುಖಕ್ಕೆ ಬೆಣ್ಣಿ ಹಚ್ಚಾತೀರೇನ ಹಿಂಗ ಹೇಳಿ? ನಿಮ್ದು ಮಾತು ಗೊತ್ತು ನನಗ. ಏನಾರ ಬೇಡ್ರ, ಪಗಾರ ಆಗಿಲ್ಲ, ಕಿಶಾಗ ರೊಕ್ಕ ಇಲ್ಲ, ಅದಿಲ್ಲ ಊದಿಲ್ಲ ಅಂತ ಅನ್ನವ್ರ. ಮತ್ತ ನನ್ ತಲಿ ತಿನ್ನವ್ರ ನೀವು. ನನಗ್ ಗೊತ್ತೈತಿ ನೀವು ಹೆಂಗದೀರತ್ತ.
ಸಾಕು ಬಿಡವ ಸಾಕು, ನೀ ತಲೆ ಕೆಡಿಸ್ಬೇಡ. ನನಗೆ ಹೋಗಿ ಸ್ವಲ್ಪ ಏನಾರ ಸ್ವಲ್ಪ ತಿನ್ನಾಕ ತೊಗೊಂಡ್ ಬಾ. ಇವತ್ತು ಸೂಟಿ ಮಾಡ್ಯಾನಂದ್ರ ನಾ ಮಟ್ಟ ಊಟ ಮಾಡಿ ಆರಾಮ್ ಮಕ್ಕೊಳೋದಿನಿ. ಉಳ್ಕಿದ್ ನೀ ಎಲ್ಲಿ ಅಡ್ಡಾಡಕ್ ಹೋಗ್ತಿ ಹೋಗ. ನಿನ್ನ ಆಜು ಬಾಜುದವ್ರು ನಿನ್ನ ಯಾರು ಗೆಳತಿಯಾರು ಕರಿತಿರ್ತಲ್ಲ ಅಲ್ಲಿ ಹೋಗ್ಬಿಡ್ನಿ.
ಹಾ ಹಾ ನನಗ್ ಗೊತ್ತೈತಿ ಏನ್ ಎಲ್ಲಿ ಹೋಗೋದ ಅದನ್ನೆಲ್ಲ ನಂಗೆ ಕಲಿಸ್ಕೊಳ್ಬೇಡ್ರಿ. ಆತ್ ತಗೋರಿ, ನಾ ಅಡಿಗೆ ಮಾಡ್ಕೊಂಡ್ ಬರ್ತೇನಿ, ಕುಂಡ್ರಿ ಏನಾರ ಮಾಡ್ರಿ. ಹಾ.
ಎಲ್ಲಿ ಹೆಂಡತಿ ಸಿಕ್ಕಳು ನೌನ ತಲೆ ತಿಂದು ಬಟಾಟಿ ಮಾಡ್ಲ. ಹ.